ಹಲೋ, ನಮಸ್ಕಾರ. TRIO'S KITCHEN AND VLOGSಗೆ ಸ್ವಾಗತ. ನಾನಿವತ್ತು green masala, bangude green masala ಮಾಡ್ತಿದ್ದೇನೆ. ನೋಡಿ ಹೇಗೆ ಬಂದಿದೆ ಅಂತೇಳಿ ಹೇಳಿ, ಸೂಪರಾಗಿ ಬಂದಿದೆ. ಫ್ಲೇವರ್ ಕೂಡ ಹಾಗೇನೇ ಇದೆ. ನೋಡಿ ಹೇಗೆ ಮಾಡೋದು ಅಂತೇಳಿ ಹೇಳಿ ನೋಡ್ಕೊಂಡು ಬರುವ. ನೋಡಿ, ದೊಡ್ಡ ದೊಡ್ಡ ಬಂಗುಡೆ ಮೀನು. ಈಗ ಮಸಾಲೆ ರೆಡಿ ಮಾಡುವ. ಇದನ್ನು ನಾನು ಕಟ್ ಮಾಡಿ ಚೆಂದ ಮಾಡಿ ತೊಳೆದು ಈ ಥರ ಮಾಡ್ಕೊಂಡಿದ್ದೇನೆ ನೋಡಿ. ಇನ್ನು ಒಂದು ಮಸಾಲೆ ಮಾಡುವ. ಇದಕ್ಕೆ ನಾನು ಮಸಾಲೆಗೆ ಒಂದು ಟೀ ಸ್ಪೂನಷ್ಟು ಕೊತ್ತಂಬರಿ, ಮತ್ತು ಒಂದು ಇಡೀ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕರಿಬೇವು, ಎರಡು ಹಸಿಮೆಣಸು, ಒಂದು ತುಂಡು ಶುಂಠಿ, ಒಂದು ಅರ್ಧ ಟೀ ಸ್ಪೂನಷ್ಟು ಕರಿಮೆಣಸು, ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಒಂದು ಹತ್ತು ಹನ್ನೆರಡು ಎಲೆಯಷ್ಟು ಪುದೀನ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಕಾಲು ಟೀ ಸ್ಪೂನಷ್ಟು ಅರಶಿನ ತಗೊಂಡಿದ್ದೇನೆ. ಮತ್ತು ಗರಂ ಮಸಾಲೆ ಫ್ಲೇವರಿಗೋಸ್ಕರ ಒಂದು ಟೀ ಸ್ಪೂನಷ್ಟು ಬಡೆಸೊಪ್ಪು, ಸೋಂಪು, ಒಂದು ಸಣ್ಣ ತುಂಡು ಚಕ್ಕೆ, ಇದು ಅರ್ಧ ಸ್ಟಾರ್, ಮೂರು ಲವಂಗ ತಗೊಂಡಿದ್ದೇನೆ ನಾನಿಲ್ಲಿ. ಇದನ್ನು ಫ್ರೈ ಮಾಡಿ, ಆಯಿಲಲ್ಲಿ ಫ್ರೈ ಮಾಡಿ ನಾವು ಪೇಸ್ಟ್ ಮಾಡ್ಕೊಳ್ಬೇಕು. ಈಗ ನಾವು ಆಯಿಲಲ್ಲಿ ಫ್ರೈ ಮಾಡುವ. ನಾನಿಲ್ಲಿ ಪ್ಯೂರ್ ಕೋಕೋನಟ್ ಆಯಿಲ್ ತಗೊಂಡಿದ್ದೇನೆ. ಕೋಕೋನಟ್ ಆಯಿಲಲ್ಲಿ ಅಡುಗೆ ಮಾಡಿದರೆ ತುಂಬ ಟೇಸ್ಟ್ ಆಗ್ತದೆ, ಫ್ಲೇವರ್ ಕೂಡ ಇರ್ತದೆ. ಅದಕ್ಕೆ ಎರಡು ಸ್ಪೂನಷ್ಟು ಕೋಕೋನಟ್ ಆಯಿಲ್ ತಗೊಂಡಿದ್ದೇನೆ. ಇವಾಗ ನಾನು ಕೊತ್ ಬೆಳ್ಳುಳ್ಳಿ ಹಾಕ್ತಿದ್ದೇನೆ, ಶುಂಠಿ ಹಾಕ್ತಿದ್ದೇನೆ. ಇವಾಗ ಪುದೀನ ಹಾಕೊಳ್ಳುವ. ಇವಾಗ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಳ್ತಿದ್ದೇನೆ. ಇಲ್ಲಿ ನಾನು ಎರಡು ಹಸಿಮೆಣಸು ತಗೊಂಡಿದ್ದೇನೆ. ಇದು ತುಂಬ ಖಾರ ಉಂಟು, ಹಾಗಾಗಿ ಎರಡೇ ಹಸಿಮೆಣಸು ತಗೊಂಡಿದ್ದೇನೆ. ನಿಮಗೆ ಖಾರ ಇಲ್ಲದಿದ್ದರೆ ನಿಮ್ಗೆ ಎಷ್ಟು ಖಾರ ಬೇಕು ನಿಮ್ಗೆ ಖಾರ ಅನು ಅನುಗುಣವಾಗಿ ತಗೊಳ್ಳಿ. ಎಲ್ಲ ಸಾಮಗ್ರಿಗಳನ್ನು ಹಾಕಿ ಫ್ರೈ ಮಾಡುವ. ಈಗ ನಾನು ಎರಡು ಹಸಿಮೆಣಸು ತಗೊಂಡಿದ್ದೇನೆ. ಖಾರ ಉಂಟು ಈ ಹಸಿಮೆಣಸು, ಹಾಗಾಗಿ ಎರಡೇ ಹಸಿಮೆಣಸು ತಗೊಂಡಿದ್ದೇನೆ. ನಿಮಗೆ ಬೇಕಾದಲ್ಲಿ ನೀವು ಜಾಸ್ತಿ ಬೇಕಾದರೂ ತಗೊಳ್ಬೋದು. ನಿಮಗೆ ಖಾರ ಜಾಸ್ತಿ ಬೇಕಾದರೆ ಖಾರ ಜಾಸ್ತಿ ಬೇಕಾದ್ರೆ ತಗೊಳ್ಬೋದು. ಹಸಿಮೆಣಸು ಸ್ವಲ್ಪ ಜಾಸ್ತಿ ಹಾಕಿ. ಇವಾಗ ಇವಾಗ ಫ್ರೈ ಆಗಿದೆ ನೋಡಿ, ಫ್ರೈ ಆಗಿದೆ, ಹಸಿ ಸ್ಮೆಲ್ ಹೋಗಿದೆ. ಇನ್ನು ಇದು ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕಿ ಪೇಸ್ಟ್ ಮಾಡ್ಕೊಳ್ಳುವ. ಇದು ತಣ್ಣಗಾಗಿದೆ, ಮಿಕ್ಸಿ ಜಾರಿಗೆ ಹಾಕೊಳ್ಳುವ, ಪೇಸ್ಟ್ ಮಾಡ್ಕೊಂಡು ಬರುವ. ಇವಾಗ ಸ್ವಲ್ಪ ನೀರು ಹಾಕೊಂಡು ರುಬ್ಕೊಂಡು ಬರುವ.
ಇವಾಗ ನೋಡಿ ಪೇಸ್ಟ್ ಆಗಿದೆ. ಇವಾಗ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕುವ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಎರಡು ಟೇಬಲ್ ಸ್ಪೂನಷ್ಟು ತೆಂಗಿನೆಣ್ಣೆ ಹಾಕೊಳ್ತಿದ್ದೇನೆ ನಾನೀಗ. ಒಗ್ಗರಣೆ ಸೊಪ್ಪು ಹಾಕುವ. ಸಣ್ಣಗೆ ಹೆಚ್ಕೊಂಡಿರೋ ಎರಡು ಈರುಳ್ಳಿ, ದೊಡ್ಡ ಗಾತ್ರದ ಈರುಳ್ಳಿ ಸಣ್ಣಗೆ ಹೆಚ್ಕೊಂಡಿದ್ದೇನೆ, ಅದು ಹಾಕುವ. ಹಾಕಿ ಫ್ರೈ ಮಾಡುವ. ಇದು ಗೋಲ್ಡನ್ ಬ್ರೌನ್ ಬರಬೇಕು, ಅಷ್ಟು ಫ್ರೈ ಮಾಡಬೇಕು. ಇವಾಗ ಇದು ಫ್ರೈ ಆಗಿದೆ. ಇವಾಗ ಒಂದು ಟೊಮೊಟೊನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೇನೆ ನಾನು, ಇದಕ್ಕೆ ಹಾಕುವ. ಇವಾಗ ಪೇಸ್ಟ್ ಮಾಡಿಟ್ಟ ಮಸಾಲೆ ಹಾಕುವ. ಒಂದು ಅರ್ಧ ಲೋಟದಷ್ಟು ನೀರು ಕೂಡ ಹಾಕ್ತಿದ್ದೇನೆ ನಾನು, ಆ್ಯಡ್ ಮಾಡ್ಕೊಳ್ತಿದ್ದೇನೆ. ಇವಾಗ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕೊಳ್ತಿದ್ದೇನೆ. ಒಂದು ಲಿಂಬೆಹಣ್ಣು ರಸ ಹಾಕ್ತಿದ್ದೇನೆ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಕುದೀತಾ ಇದೆ ಮಸಾಲೆ. ಕ್ಲೀನ್ ಮಾಡಿಟ್ಟ ಮೀನು ಹಾಕುವ. ಇದರಲ್ಲಿ ಬೇಯಲಿ. ಲಿಡ್ ಕ್ಲೋಸ್ ಮಾಡುವ. ಇವಾಗ ಒಂದು ಸೈಡು ಬೆಂದಿದೆ, ಇನ್ನೊಂದು ಸೈಡ್ ತಿರುಗಿಸಿ ಹಾಕುವ. ಇವಾಗ ಇನ್ನೊಂದು ಸೈಡ್ ಬೇಯಲಿ, ಮುಚ್ಚಿಡುವ. ಓಯ್, ಇವಾಗ ಆಗಿದೆ. ಒಳ್ಳೆ ಸ್ಮೆಲ್ ಬರ್ತಾ ಉಂಟು ನೋಡಿ, ಎಷ್ಟು ಸಾಫ್ಟ್ ಆಗಿ ಬಂದಿದೆ ನೋಡಿ. ಇವಾಗ ಸರ್ವ್ ಮಾಡುವ. ನೋಡಿ ಮೀನು ಮಸಾಲ ರೆಡಿಯಾಗಿದೆ ನೋಡಿ. ಒಂದು ಸಲ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಮತ್ತು ಬಂಗುಡೆ ತಂದಲ್ಲಿ ಇದನ್ನೇ ಮಾಡ್ತೀರಾ, ಅಷ್ಟು ಟೇಸ್ಟಿಯಾಗಿ ಬರ್ತದೆ, ಭಾರಿ ಟೇಸ್ಟ್ ಆಗ್ತದೆ ನೋಡಿ. ಒಂದು ಸಲ ನಿಮ್ಮ ಮನೆಯಲ್ಲೂ ಟ್ರೈ ಮಾಡಿ.